ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಮಕರ sankranti habba ದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡೋಣ. ಸೊ ಇವತ್ತಿನ ಒಂದು ವಿಡಿಯೋನ ನಾನು ಅಮ್ಮನ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮು 2:30 ಆಗಿದೆ. ನಾನು ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಇವಾಗ ಇಲ್ಲಿ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಹಬ್ಬಕ್ಕೆ ಸ್ಪೆಷಲ್ ಅಂತ ಬಂದರೆ ಕಡುಬು ಮತ್ತು ಚುಳ್ಕೊರೆಕಾಳು ಸಾಂಬಾರು ಮಾಡ್ತೀವಿ ನಮ್ಮ ಕಡೆ. ಸೊ ಜೊತೆಗೆ ಸ್ವೀಟ್ ಏನಾದ್ರೂ ಮಾಡ್ಕೊತೀವಿ. ಸೊ ನಿಮ್ಮ ಕಡೆ ಎಲ್ಲ ಏನೆಲ್ಲ ಮಾಡ್ತೀರಾ ಅನ್ನೋಂಥದ್ದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್.
ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಸೊ ಇವಾಗ ನಾನಿಲ್ಲಿ ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾನು ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಏನಾದರೂ ಕೆಲ್ಸಕ್ಕೆ ಹೋಗಿಲ್ಲ ಅಂದಿದ್ರೆ ಅಮ್ಮನೇ ಎಲ್ಲದೂ ರೆಡಿ ಮಾಡ್ತಾಯಿದ್ರು. ಇನ್ನು ಕೊಬ್ಬರಿ ಮತ್ತು ಬೆಲ್ಲನ ಎಲ್ಲ ಕುಯ್ದು ಒಣಗಿಸಿ ಇಟ್ಟಿದ್ದಾರೆ. ಸೊ ನಾನಿಲ್ಲಿ ಕಡಲೆ ಮತ್ತು ಕಡಲೆ ಬೀಜ, ಎಳ್ಳು ಇದನ್ನೆಲ್ಲ ಹುರ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಸೊ ಕಡಲೆನ ಹಾಗೆ ಹಾಕಿದ್ರೂ ಕೂಡ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಕಳೆದ ವರ್ಷ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲನ ಹೇಗೆ ರೆಡಿ ಮಾಡೋದು ಅನ್ನೋವಂಥದ್ದನ್ನು ನಾನು ವಿಡಿಯೋನ ಮಾಡಿ ಹಾಕಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನನ್ನ ಈ ಒಂದು ಚಾನಲಲ್ಲಿ ನೀವು ಹೋಗಿ ನೋಡ್ಬೋದು. ನಾನು ನನ್ನ ಒಂದು ವಿಡಿಯೋದಲ್ಲಿ ನಾನು ಮೇಲ್ಗಡೆ ಟ್ಯಾಗ್ ಮಾಡಿರ್ತೀನಿ. ಬೇಕು ಅಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗುತ್ತೆ. ಸೊ ನಾನು ಕಡಲೆನ ಹುರಿದಾದ್ಮೇಲೆ ನಾನಿಲ್ಲಿ ಕಡಲೆ ಬೀಜನ ನಾನು ಹುರ್ಕೊತಾ ಇದ್ದೀನಿ. ಸೊ ಕಡಲೆ ಬೀಜನ ಚೆನ್ನಾಗಿ ಹುರಿಯೋದ್ರಿಂದ ನಮಗೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ದಿನ ಇಡ್ಬೋದು. ಹಾಗೆಯೇ ಕೆಮ್ಮಾಗೋದಿಲ್ಲ. ಚೆನ್ನಾಗಿ ಹುರಿಲಿಲ್ಲ ಅಂತಂದರೆ ಕೆಮ್ಮಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಅದರಲ್ಲೂ ಮಕ್ಕಳುಗಳೆಲ್ಲ ತಿಂತಾ ಇರ್ತಾವಲ್ವ, ಸೊ ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮತ್ತು ಕಡಲೆ ಬೀಜದಲ್ಲಿ ಮೊಳಕೆ ಇರುತ್ತಲ್ಲ, ಅದನ್ನು ತೆಗಿಬೇಕಂತೆ ಅಂತ ನನಗೆ ಯಾರೋ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ. ಈ ಸರ್ತಿ ನನಗೂ ಕೂಡ ಯಾರೋ ಹೇಳಿದ್ರು, ಅದು ಉಜ್ಜುವಾಗಲೇ ಹೋಗ್ಬಿಡುತ್ತೆ. ಸೊ ಉಳಿದಿರೋ ಅಂಥದ್ದನ್ನು ನಾವು ಕೈಯಲ್ಲಿ ತೆಗಿಬೇಕು ಅಂತ ಹೇಳಿದ್ರು. ಆ ಮೊಳಕೆನ ತೆಗಿಲಿಲ್ಲ ಅಂತ ಅಂದರೆ ಇವಾಗ ಪೈಲ್ಸ್ ಇರೋ ಅಂಥವ್ರಿಗೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ಜಾಸ್ತಿ. ಅಮ್ಮನೂ ಕೂಡ ಹಂಗೆ ಹೇಳ್ತಾ ಇದ್ರು. ಈ ಸರ್ತಿ ಅಮ್ಮನಿಗೂ ಯಾರೋ ಹೇಳಿದ್ರಂತೆ, ಅಮ್ಮನೂ ಕೂಡ ಮೊಳಕೆನ ತೆಗಿ ಅಂತಲೇ ಹೇಳೋಗಿದ್ರು. ಸೊ ಅದಕ್ಕೋಸ್ಕರ ಅಂತ ತೆಗಿತಾ ಇದ್ದೀನಿ. ಅದನ್ನು ಉಜ್ಜಿ ಇರ್ತೀವಲ್ವ, ಆವಾಗನೇ ಹೋಗುತ್ತೆ. ಎರಡು ಬೇಳೆ ಆಗುತ್ತಲ್ಲ, ಆವಾಗ ಅದು ಹೋಗಿರುತ್ತೆ. ಇನ್ನು ಮಿಕ್ಕಿರೋ ಅಂಥದ್ದನ್ನು ನಾವು ಕೈಯಲ್ಲಿ ತೆಗೆದ್ರೆ ಆಯಿತು. ಸೊ ಇವಾಗ ನಾನು ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದಾಗಿದೆ. ಇವಾಗ ನಾನು ಒಂದು ಮರಕ್ಕೆ ಹಾಕ್ಕೊಂಡು ಉಜ್ಕೊಂಡು ಅದ್ರ ಮೊಳಕೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತೀನಿ. ಈ ವರ್ಷದಲ್ಲಿ ಮೊದಲನೇ ಹಬ್ಬ sankranti habba. ಸೊ ತುಂಬಾ ಖುಷಿ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳುಗಳಿಗೆ ಈ ಹಬ್ಬ ಅಂತ ಅಂದರೆ ತುಂಬಾ ಖುಷಿ ಮತ್ತು ಸಂಭ್ರಮ ಇರುತ್ತೆ. ಇನ್ನು ಅವರು ರೆಡಿಯಾಗಿ ಎಳ್ಳು ಬೆಲ್ಲ ಹಂಚೋದು ಇದೆಲ್ಲ ಹೆಣ್ಮಕ್ಳಿಗೆ ತುಂಬಾ ಖುಷಿ ಕೊಡೋ ಅಂಥದ್ದು.
ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕಡಲೆ ಬೀಜದ ಸಿಪ್ಪೆ ಎಲ್ಲ ತೆಗೆದು ಅದ್ರ ಮೊಳಕೆ ಎಲ್ಲ ತೆಗೆದು ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪ್ರತಿ ವರ್ಷ ಸ್ವಲ್ಪ ಜಾಸ್ತಿನೇ ನಾನು ಎಳ್ಳು ಬೆಲ್ಲನ ಮಾಡ್ತಾಯಿದ್ದೆ, ಈ ಸರ್ತಿ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಸೊ ಇನ್ನು ಎಳ್ಳನ್ನ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಎಳ್ಳನ್ನು ಕೂಡ ಅಷ್ಟೇ ನಾವು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಅಂದರೆ ತೀರಾ ಕಪ್ಪಾಗೋ ಥರ ಬೇಡ, ಅದು ಚಟಪಟ ಅಂತ ಸೌಂಡ್ ಬರುತ್ತೆ, ಅಷ್ಟು ನಾವು ಹುರ್ಕೊಂಡ್ರೆ ಆಯಿತು. ಪ್ರತಿಯೊಂದು ಹಬ್ಬದಲ್ಲೂ ಅದರದ್ದೇ ಆದಂತಹ ಒಂದು ಸಂಭ್ರಮ ಇರುತ್ತೆ, ಅದರದ್ದೇ ಆದಂತಹ ವಿಶೇಷತೆಗಳಿರುತ್ತೆ. ಸೊ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ, ಕಬ್ಬು, ನಮ್ಮ ಕಡೆ ಎಲ್ಲ ಕಡುಬು ಮತ್ತು ಚಿಲ್ಕೋರೆ ಕಾಳು ಸಾಂಬಾರು ಮತ್ತು ಸಿಪ್ಪೆ ಸಮೇತ ಅವರೆಕಾಯಿನ ಚೊಳ್ಚಿ ಗಿಡ ಹಾಕ್ಬಿಟ್ಟು ಹೊಲದಲ್ಲೆಲ್ಲ ಸಿಗುತ್ತೆ, ಅದಕ್ಕೆ ಚೊಳ್ಚಿ ಗಿಡ ಅಂತ ಕರೀತಾರೆ. ಸೊ ಅದನ್ನು ಹಾಕಿ ಒಂದು ಕುಕ್ಕರು ಅಥವಾ ತಪ್ಪಲೆ ಅಥವಾ ಕಡುಬಿನ ತಪ್ಪಲೆಯಲ್ಲಿ ಹಾಕಿ ಬೇಯಿಸ್ಕೊಂಡು ಅದನ್ನು ಸುಳ್ಕೊಂಡು ತಿನ್ನೋದು ಬಿಸಿ ಆರಿದ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ. ಇವಾಗ ಎಳ್ಳೆಲ್ಲ ಹುರ್ಕೊಂಡಿದ್ದಾಗಿದೆ. ಸೊ ಬಿಸಿ ಎಲ್ಲ ಕಡಿಮೆ ಆದಮೇಲೆ ನಾನು ಎಲ್ಲನೂ ಕೂಡ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಕಡಲೆ ಮತ್ತು ಕಡಲೆ ಬೀಜ, ಎಳ್ಳು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಅಮ್ಮ ಕೊಬ್ಬರಿನ ಸಣ್ಣದಾಗಿ ಕುಯ್ದು ಒಣಗಿಸಿ ಇಟ್ಟಿದ್ರು, ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಈ ಕಾಳುಗಳೆಲ್ಲ ಬಿಸಿ ಇರೋ ಅಂಥ ಟೈಮಲ್ಲಿ ಹಾಕೋದಕ್ಕೆ ಹೋಗ್ಬಿಡಿ ಬೆಲ್ಲನ. ಸೊ ಚೆನ್ನಾಗಿ ಒಣಗಿಸಿದ್ರೆ ಏನಾಗೋದಿಲ್ಲ, ಒಣಗಿಸಿಲ್ಲ ಅಂತಂದರೆ ಅದು ಜಿಂತಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಬಿಸಿ ಎಲ್ಲ ಹಾರಿದ್ಮೇಲೆ ಹಾಕ್ಬಿಡಿ. ಬೆಲ್ಲನ ಆದಷ್ಟು ಚೆನ್ನಾಗಿ ಒಣಗಿಸಿದ್ರೆ ನಾವು ಎಷ್ಟು ದಿನ ಆದ್ರೂ ಕೂಡ ಇಟ್ಕೋಬೋದು. ಹಾಗೆಯೇ ಕೊಬ್ಬರಿನೂ ಕೂಡ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ, ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಇನ್ನು ಸುಣ್ಣದ ಕಲ್ಲು ಮತ್ತು ಜೀರಿಗೆ ಪೆಪ್ಪಿ ಇದನ್ನು ಜಾಸ್ತಿ ತೊಗೊಂಬಂದಿದ್ರು ಅಮ್ಮ, ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನ ಹಾಕಿ ಇನ್ನು ಸ್ವಲ್ಪನ ಎತ್ತಿಟ್ಟಿದ್ದೀನಿ. ಇವಾಗ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಾನು ಕಡಲೆ ಮತ್ತು ಕಡಲೆ ಬೀಜ ಇದನ್ನೆಲ್ಲ ನಾನು ಒಂದೊಂದು ಬೌಲಷ್ಟು ತೊಗೊಂಡು ಮಾಡಿದ್ದೀನಿ. ಎಲ್ಲ ಸೇರಿ 1 kg ಆಗುವಷ್ಟು ಎಳ್ಳು ಬೆಲ್ಲನ ಮಾಡಿದ್ದೀನಿ. ಇಷ್ಟು ವರ್ಷದಲ್ಲಿ ನಾನು ಎಳ್ಳು ಬೆಲ್ಲ ಬೀರಿರೋದು ಅಂತ ಅಂದರೆ ಒಂದು 2 ವರ್ಷ ಬೀರಿದ್ದೀನಿ ಅಷ್ಟೇ. ಸೊ ನಮಗೆ ಚಿಕ್ಕ ವಯಸ್ಸಿನಿಂದ ನಮ್ಗೆ ಈ ಥರ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿ ಮಾಡೋದು, ಬೀರಬೇಕು ಅಂತ ಹೇಳ್ಕೊಡೋದು ಇದು ಯಾವುದೂ ಇರಲಿಲ್ಲ. ಸೊ ನನ್ನ ಮಗಳ ಕೈಯಲ್ಲಿ ನಾನು ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದ್ದೀನಿ. ಇವಾಗೆಲ್ಲ ಎಂಥವ್ರೂ ಕೂಡ ಎಳ್ಳು ಬೆಲ್ಲ ಬೀರೋದಕ್ಕೆ ಮನೇಲಿ ಹೆಣ್ಮಕ್ಳಿದ್ರು ಅಂತ ಅಂದರೆ ರೆಡಿ ಮಾಡಿ ಕಳಿಸ್ತಾರೆ. ಸೊ ನನ್ನ ಮಗಳು ಸ್ವಲ್ಪ ಹಿಂಜರಿತಾಳೆ, ಅಂದರೆ ನಾಚಿಕೆ, ಇವಾಗಲೇ 3.5 ವರ್ಷಕ್ಕೇ ನಾಚಿಕೆ ಮಾಡ್ಕೊಳ್ಳೋದೆಲ್ಲ ಮಾಡ್ತಿದ್ದಾಳೆ. ಸೊ ಹೆಂಗೆ ಹೋಗೋದು ಹೆಂಗೆ ಕೊಡೋದು ಅಂತ ನನಗಂತೂ ತುಂಬಾ ನಾಚಿಕೆ, ಹಾಗೆಯೇ ಮುಜುಗರ, ಯಾರು ಏನಂತಾರೋ ಯಾರು ಏನು ಅಂದ್ಕೊಳ್ತಾರೋ ಅಂತ ಅನ್ಕೊತಾ ಇದ್ದೆ. ಸೊ ನನ್ನ ಥರನೇ ನನ್ನ ಮಗಳು ಆಗಬಾರ್ದು. ಸೊ ಫ್ರೀಯಾಗಿ ಇರಬೇಕು, ಎಲ್ಲರ ಜೊತೆ ಮಾತಾಡಬೇಕು, ಅವ್ರು ಏನಂತಾರೆ ಇವ್ರು ಏನಂತಾರೆ ಅನ್ನೋದು ಅವಳ ತಲೆ ಒಳಗಡೆ ಬರಬಾರ್ದು. ಸೊ ಅದಕ್ಕಾಗಿ ಅವಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನನ್ನ ಮಗಳಿಗೆ ಲಂಗ ಬ್ಲೌಸ್ನ ಹಾಕ್ತಾಯಿದ್ದೀನಿ. ಆ ಲಂಗ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿರೋವಂಥದ್ದು. ಸೊ ಆ ಒಂದು ವೀಡಿಯೋನು ಕೂಡ ಮೇಲ್ಗಡೆ ಪಿನ್ ಮಾಡಿರ್ತೀನಿ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ ಆ ಒಂದು ವೀಡಿಯೋ ನಿಮಗೆ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಇವಾಗ ನೆಕ್ಸ್ಟು ಕಡುಬಿಗೆ ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಕಡುಬನ್ನ ನಾನು ಸೊಸೈಟಿ ಅಕ್ಕಿಯಲ್ಲಿನೇ ಮಾಡ್ತಿರೋವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಸೊ ಕಡುಬನ್ನ ನಾನಾ ರೀತಿ ಮಾಡ್ತಾರೆ. ಸೊ ನಾನಿಲ್ಲಿ ಸೊಸೈಟಿ ಅಕ್ಕಿನ ಸೊ ಹೊಡೆದು ಅದನ್ನು ತೊಳೆದು ನೀರನ್ನ ಸೋರಾಕಿ ಆಮೇಲೆ ಮಾಡ್ತಾಯಿದ್ದೀನಿ. ಫಸ್ಟೇ ಅಕ್ಕಿನ ತೊಳೆದು ನೆರಳಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿಕೊಂಡು ಕಡುಬನ್ನ ಮಾಡ್ಬೋದು. ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಇನ್ನು ಕಡುಬು ಚಿಲ್ಕೊರೆಕಾಳು ಸಾಂಬಾರು ಮಾಡಿ ಇವಾಗ ನನ್ನ ಮಗಳನ್ನ ಎಳ್ಳು ಬೆಲ್ಲ ಬೀರೋದಕ್ಕೆ ಅಂತ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಸ್ಟಿಚ್ ಮಾಡಿರುವಂಥ ಲಂಗ ಬ್ಲೌಸು ನನ್ನ ಮಗಳಿಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ ನನ್ನ ಮಗಳು.
ಮಕ್ಕಳೈತೆ ನಮಗೆ. ಎಲ್ಲರಿಗೂ sankranti habba ಶುಭಾಶಯಗಳು.
ಇದಿಷ್ಟು ಇವತ್ತಿನ ಅಂದರೆ sankranti habba ದಿನದ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.